ಸೂರ್ಯಕಾನ್ ಬೆಂಗಳೂರ ಅಡಿಯ ಕರ್ನಾಟಕ 2025ರ ಸೋಲಾರ್ ಅವಾರ್ಡಿಗೆ ಭಾಜನರಾದ ಬಾಲಚಂದ್ರ ಜಾಬ್ ಶೆಟ್ಟಿ. ಇಂಗಾಲದ ಹೆಜ್ಜೆಗಳನ್ನು ಅಳಿಸಲು ಕಂಕಣಬದ್ಧರಾಗಿರುವ ಇಕ್ಯೂ ಅಂತಾರಾಷ್ಟ್ರೀಯ ಇಂಗ್ಲಿಷ್ ಮಾಸಪತ್ರಿಕೆಯು ಎಂವಿ ನೊವಾಸಿಸ್ ದಸ್ ಟೆಕ್ನಾಲಜೀಸ್ ಹಾಗೂ ಇಂಡಿಯನ್ ಸೋಲಾರ್ ಅಸೋಸಿಯೇಷನ್ಗಳ ಸಹಯೋಗದಲ್ಲಿ ಬೆಂಗಳೂರಿನ ಲಲಿತ್ ಅಶೋಕ ಹೋಟೆಲ್ನಲ್ಲಿ ಆಯೋಜಿಸಲಾಗಿದ್ದ ಸೂರ್ಯಕಾನ್ ಬೆಂಗಳೂರು 2025ರ ಅಡಿಯಲ್ಲಿ ಕೊಡಮಾಡುವ ಕರ್ನಾಟಕ ಆನ್ಯುವಲ್ ಸೋಲಾರ್ ಅವಾರ್ಡ್ 2025ನ್ನ ರಾಮದುರ್ಗದ ಗ್ರೀನ್ಲ್ಯಾಂಡ್ ಬಯೋಟೆಕ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಬಾಲಚಂದ್ರ ಜಾಬ್ಶೆಟ್ಟಿ ಅವರಿಗೆ ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆ ಅಡಿಯಲ್ಲಿ ಮನೆಯ ಮೇಲ್ಛಾವಣಿಯ ಮೇಲೆ ಸೌರ ವಿದ್ಯುತ್ ಅಳವಡಿಸುವ smart of EPC engineering, procurement ಮತ್ತು ಕನ್ಸಲ್ಟೆನ್ಸಿ ಕಂಪನಿ ವಿಭಾಗದ ಸೇವೆಯಲ್ಲಿ ಸಲ್ಲಿಸಿದ್ದಕ್ಕಾಗಿ ವರ್ಷದ ಅತ್ಯುತ್ತಮ ಕಂಪನಿಯ ಹಾಗೂ ವಾಣಿಜ್ಯ ಕ್ಷೇತ್ರದಲ್ಲಿ ಸೋಲಾರ್ ವಿದ್ಯುತ್ ಉತ್ಪಾದನಾ ಅಳವಡಿಕೆ ಈ ಎರಡು ಕ್ಷೇತ್ರದಲ್ಲಿ ಮಾಡಿದ ಗಣನೀಯ ಸೇವೆಯನ್ನು ಪರಿಗಣಿಸಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಶ್ರೀ ಲೋಕಡೆ ಸ್ನೇಹಲ್ ಸುಧಾಕರ್, ಆರ್ಎಎಸ್ನ Managing Director, Power Company of Karnataka, Bengaluru, C Narasimhan, ಮಾಜಿ ಸಂಸದರು ಹಾಗೂ ಅಧ್ಯಕ್ಷರು, ಇಂಡಿಯನ್ ಸೋಲಾರ್ ಅಸೋಸಿಯೇಷನ್ ಇವರು ಪ್ರಶಸ್ತಿಯನ್ನ ಕೊಡಮಾಡಿದರು.